ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಾವು ಭಾರತದ ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂಥ ನದಿಗಳನ್ನು ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಭಾರತದ ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂಥ ನದಿಗಳನ್ನು ನೋಡೋದಾದರೆ ಲೂನಿ ನದಿ, ಶಬರಮತಿ ನದಿ, Mahi ನದಿ, ನರ್ಮದಾ ನದಿ ಮತ್ತು ತಪತಿ ಅಥವಾ ತಾಪಿ ನದಿ. ಮೊದಲಿಗೆ ಲೂನಿ ನದಿ ಮತ್ತು ಶಬರಮತಿ ನದಿ ಬಗ್ಗೆ ನೋಡ್ತಾ ಹೋಗೋಣ. ಲೂನಿ ನದಿ ರಾಜಸ್ಥಾನದ ಅರಾವಳಿ ಪರ್ವತ ಸರಣಿಯ ಪುಷ್ಕರ್ ಕಣಿವೆಯಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಈ ನದಿಯ ಉದ್ದ 495 ಕಿಲೋಮೀಟರ್. ಲೂನಿ ನದಿ ರಾಜಸ್ಥಾನ್ ಮತ್ತು ಗುಜರಾತ್ ರಾಜ್ಯದಲ್ಲಿ ಹರಿತಕ್ಕಂಥ ನದಿಯಾಗಿದೆ. ಲೂನಿ ನದಿ ಪುಷ್ಕರ್ ಕಣಿವೆಯಲ್ಲಿ ಉಗಮವಾಗಿ ಅಲ್ಲಿಂದ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ಒಂದು ಸರೋವರವನ್ನ ಸೃಷ್ಟಿ ಮಾಡುತ್ತೆ. ಆ ಸರೋವರ ಸಾಂಬಾರ್ ಸರೋವರ. ಈ ಸಾಂಬಾರ್ ಸರೋವರ ಭಾರತದಲ್ಲಿ ಅತಿ ಹೆಚ್ಚು ಲವಣಾಂಶ ಹೊಂದಿರತಕ್ಕಂಥ ಸರೋವರವಾಗಿದೆ. ಅಲ್ಲಿಂದ ಲೂನಿ ನದಿ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ರಾಜಸ್ಥಾನದಲ್ಲಿ ಲೂನಿ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಜಶ್ವಂತ್ ಸಾಗರ್ ಜಲಾಶಯ. ಅಲ್ಲಿಂದ ಲೂನಿ ನದಿ ಮುಂದೆ ಬಂದು ಗುಜರಾತ್ ರಾಜ್ಯವನ್ನ ಪ್ರವೇಶ ಮಾಡುತ್ತೆ. ಗುಜರಾತ್ ರಾಜ್ಯದಲ್ಲಿ ಲೂನಿ ನದಿಗೆ ಲವಣವತಿ ನದಿ ಎಂದು ಕರೆಯಲಾಗುತ್ತೆ. ಇನ್ನು ಗುಜರಾತ್ ರಾಜ್ಯದಲ್ಲಿ ಲೂನಿ ನದಿಗೆ ಎರಡು ಜಲಾಶಯವನ್ನು ನಿರ್ಮಿಸಲಾಗಿದೆ. ಒಂದು ದಂತಿವಾಡಿ, ಇನ್ನೊಂದು ಸಿಪಿ ಜಲಾಶಯ. ಈ ಎರಡು ಜಲಾಶಯ ಆದ್ಮೇಲೆ ಲೂನಿ ನದಿ ಮುಂದೆ ಹರಿದುಕೊಂಡು ಗುಜರಾತ್ ರಾಜ್ಯದಲ್ಲೇ ಕಚ್ ಜೌಗು ಪ್ರದೇಶದಲ್ಲಿ ಬತ್ತಿ ಹೋಗ್ತಕ್ಕಂಥದ್ದನ್ನ ನೋಡ್ತೀವಿ. ಅಂದ್ರೆ ಲೂನಿ ನದಿ ಯಾವುದೇ ಸಮುದ್ರ ಮತ್ತು ಸರೋವರ ಸೇರ್ತಕ್ಕಂಥ ನದಿಯಲ್ಲ, ಇದು ಗುಜರಾತ್ ರಾಜ್ಯದಲ್ಲೇ ಕಚ್ ಜೌಗು ಪ್ರದೇಶದಲ್ಲಿ ಬತ್ತಿ ಹೋಗ್ತಕ್ಕಂಥ ನದಿಯಾಗಿದೆ. ಇದಿಷ್ಟು ಲೂನಿ ನದಿ ಬಗ್ಗೆ ನೋಡಿದ್ವಿ. ಇನ್ನೊಂದು ಶಬರಮತಿ ನದಿ. ಶಬರಮತಿ ನದಿ ರಾಜಸ್ಥಾನದ ಉದಯಪುರದಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಶಬರಮತಿ ನದಿ ರಾಜಸ್ಥಾನದಲ್ಲಿ ಹರಿದು ಗುಜರಾತ್ ರಾಜ್ಯವನ್ನ ಪ್ರವೇಶ ಮಾಡುತ್ತೆ. ಗುಜರಾತ್ ರಾಜ್ಯದಲ್ಲಿ ಶಬರಮತಿ ನದಿಯ ದಡದ ಮೇಲೆ ಅಹಮದಾಬಾದ್ ನಗರವನ್ನ ನೋಡ್ತೀವಿ. ಈ ಅಹಮದಾಬಾದ್ ನಗರ ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಸಿಕೊಳ್ಳುತ್ತೆ. ಅಲ್ಲಿಂದ ಶಬರಮತಿ ನದಿ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ಗುಜರಾತ್ ರಾಜ್ಯದಲ್ಲಿ ಶಬರಮತಿ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ದರೋಯ್ ಜಲಾಶಯ. ಅಲ್ಲಿಂದ ನದಿ ಮುಂದೆ ಬಂದು ಗಲ್ಫ್ ಆಫ್ ಕಂಬಾತ್ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಇದಿಷ್ಟು ಶಬರಮತಿ ನದಿ ಬಗ್ಗೆ ನೋಡಿದ್ವಿ. ಇನ್ನು ಭಾರತದಲ್ಲೇ ಬ್ರಹ್ಮನನ್ನು ಪೂಜಿಸ್ತಕ್ಕಂಥ ಏಕೈಕ ಸ್ಥಳ ಪುಷ್ಕರ್. ಇದು ರಾಜಸ್ಥಾನ್ ರಾಜ್ಯದಲ್ಲಿ ಕಂಡ್ಬರ್ತಕ್ಕಂಥದ್ದನ್ನ ನೋಡಿದ್ವಿ. ಇನ್ನು ಭಾರತದ ಅತಿ ದೊಡ್ಡ ಮರುಭೂಮಿ ಥಾರ್ ಮರುಭೂಮಿ. ಈ ಥಾರ್ ಮರುಭೂಮಿಯಲ್ಲಿ ಹರಿತಕ್ಕಂಥ ಅತಿ ಉದ್ದವಾದ ನದಿ ಲೂನಿ ನದಿ. ಈ ಲೂನಿ ನದಿ ರಾಜಸ್ಥಾನದಿಂದ ಗುಜರಾತ್ಗೆ ಪ್ರವೇಶ ಮಾಡಿ ಗುಜರಾತ್ನಲ್ಲಿ ಕಚ್ ಜೌಗು ಪ್ರದೇಶದಲ್ಲಿ ಬತ್ತಿ ಹೋಗ್ತಕ್ಕಂಥದ್ದನ್ನ ನೋಡಿದ್ವಿ. ಇನ್ನು ಶಬರಮತಿ ನದಿ ಗಲ್ಫ್ ಆಫ್ ಕಂಬಾತ್ ಸೇರ್ತಕ್ಕಂಥದ್ದನ್ನ ನೋಡಿದ್ವಿ. ಇದಿಷ್ಟು ಲೂನಿ ನದಿ ಮತ್ತು ಶಬರಮತಿ ನದಿ ಬಗ್ಗೆ ನೋಡಿದ್ವಿ.
Mahi ನದಿ. Mahi ನದಿ ಮಧ್ಯಪ್ರದೇಶದ ವಿಂಧ್ಯ ಪರ್ವತ ಸರಣಿಯಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಈ ನದಿ ಮಧ್ಯಪ್ರದೇಶದಲ್ಲಿ ಉಗಮವಾಗಿ ಮಧ್ಯಪ್ರದೇಶದಲ್ಲಿ ಹರಿದು ರಾಜಸ್ಥಾನದಲ್ಲಿ ಹರಿದು ಅದಾದ್ಮೇಲೆ ಗುಜರಾತಿನಲ್ಲಿ ಹರಿತಕ್ಕಂಥದ್ದನ್ನ ನೋಡ್ತೀವಿ. Mahi ನದಿ ಎರಡು ಬಾರಿ ಕರ್ಕಾಟಕ ಸಂಕ್ರಾಂತಿ ರೇಖೆಯನ್ನ ಹಾದು ಹೋಗ್ತಕ್ಕಂಥ ನದಿಯಾಗಿದೆ. ಮಧ್ಯಪ್ರದೇಶದ ವಿಂಧ್ಯ ಪರ್ವತ ಸರಣಿಯಲ್ಲಿ ಉಗಮವಾಗಿರ್ತಕ್ಕಂಥ Mahi ನದಿ ಮಧ್ಯಪ್ರದೇಶದಲ್ಲಿ ಹರಿದು ರಾಜಸ್ಥಾನವನ್ನ ಪ್ರವೇಶ ಮಾಡಿದ್ಮೇಲೆ ರಾಜಸ್ಥಾನದಲ್ಲಿ Mahi ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ಬನ್ವಾಲ್ ಜಲಾಶಯ. ಅಲ್ಲಿಂದ Mahi ನದಿ ಗುಜರಾತ್ ರಾಜ್ಯವನ್ನ ಪ್ರವೇಶ ಮಾಡುತ್ತೆ. ಗುಜರಾತ್ನಲ್ಲಿ Mahi ನದಿಗೆ ಎರಡು ಜಲಾಶಯವನ್ನು ನಿರ್ಮಿಸಲಾಗಿದೆ. ಒಂದು ಕದಂತಾಲ್ ಜಲಾಶಯ, ಮತ್ತೊಂದು ಮನಕಬೋರಿ ಜಲಾಶಯ. ಈ Mahi ನದಿ ರಿಫ್ಟ್ ಕಣಿವೆ ಮೂಲಕ ಹರಿತಕ್ಕಂಥದ್ದನ್ನ ನೋಡ್ತೀವಿ. ಅಲ್ಲಿಂದ Mahi ನದಿ ಮುಂದೆ ಹೋಗಿ ಗಲ್ಫ್ ಆಫ್ ಕಂಬಾತ್ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಇದಿಷ್ಟು Mahi ನದಿ ಬಗ್ಗೆ ನೋಡಿದ್ವಿ. ಇನ್ನು ನರ್ಮದಾ ನದಿ. ನರ್ಮದಾ ನದಿ ಭಾರತ ದೇಶದ ಕಣಿವೆ ನದಿಯಾಗಿದೆ. ನರ್ಮದಾ ನದಿ ಭಾರತದ ಪಶ್ಚಿಮಕ್ಕೆ ಹರಿತಕ್ಕಂತಹ ಅತಿ ದೊಡ್ಡ ನದಿ. ನರ್ಮದಾ ನದಿ ಪಶ್ಚಿಮಕ್ಕೆ ಹರಿಯಲು ಕಾರಣ ನರ್ಮದಾ ನದಿಯ ಉತ್ತರಕ್ಕೆ ವಿಂಧ್ಯ ಪರ್ವತ, ನರ್ಮದಾ ನದಿಯ ದಕ್ಷಿಣಕ್ಕೆ ಸಾತ್ಪುರ್ ಬೆಟ್ಟಗಳು ಮತ್ತು ಪೂರ್ವಕ್ಕೆ ಮೈಕಲ್ ಪರ್ವತ ಸರಣಿ ಇದೆ. ಹೀಗಾಗಿ ನರ್ಮದಾ ನದಿ ಪಶ್ಚಿಮಕ್ಕೆ ಹರಿತಕ್ಕಂಥ ನದಿಯಾಗಿದೆ. ಇನ್ನು ಈ ನರ್ಮದಾ ನದಿ ಭಾರತವನ್ನ ಎರಡು ಭಾಗ ಮಾಡ್ತಕ್ಕಂತಹ ನದಿ ಕೂಡ ಆಗಿದೆ. ಅತಿ ಹೆಚ್ಚು ವಿವಾದಾತ್ಮಕ ಹೊಂದಿರತಕ್ಕಂತಹ ನದಿ ಕೂಡ ಹೌದು. ಈ ನರ್ಮದಾ ನದಿಗೆ ಅತಿ ಹೆಚ್ಚು ಅಣೆಕಟ್ಟುಗಳನ್ನು ನಿರ್ಮಿಸಲಾಗಿದೆ. ಸುಮಾರು 3000ಕ್ಕಿಂತ ಹೆಚ್ಚು ಅಣೆಕಟ್ಟುಗಳನ್ನು ಹೊಂದಿರತಕ್ಕಂಥ ನದಿಯಾಗಿದೆ. ಆದರೆ ಇವತ್ತಿನ ಕ್ಲಾಸಲ್ಲಿ ನಾವು ಪ್ರಮುಖವಾಗಿರ್ತಕ್ಕಂತಹ 4 ಅಣೆಕಟ್ಟುಗಳನ್ನು ನೋಡ್ತಾ ಹೋಗೋಣ. ಇನ್ನು ಈ ನರ್ಮದಾ ನದಿಯನ್ನ ಮಧ್ಯಪ್ರದೇಶದ ಜೀವನದಿ ಎಂದು ಕರೆಯಲಾಗುತ್ತದೆ. ಈ ನರ್ಮದಾ ನದಿ ವಿಂಧ್ಯ ಪರ್ವತ ಮತ್ತು ಸಾತ್ಪುರ್ ಬೆಟ್ಟಗಳ ಮಧ್ಯದಲ್ಲಿ ಹರಿತಕ್ಕಂತಹ ನದಿಯಾಗಿದೆ. ಹೀಗಾಗಿ ಇದನ್ನ ಕಣಿವೆ ನದಿ ಎಂದು ಕರೆಯಲಾಗುತ್ತೆ. ನರ್ಮದಾ ನದಿ ಮಧ್ಯಪ್ರದೇಶದ ಅಮರಕಂಟಕ ಎಂಬ ಸ್ಥಳದಲ್ಲಿ ಉಗಮವಾಗ್ತಕ್ಕಂಥ ನದಿ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ 3 ಜಲಪಾತವನ್ನು ಸೃಷ್ಟಿ ಮಾಡುತ್ತೆ. ಧುವಂಧರ್ ಜಲಪಾತ, ದರ್ದಿ ಜಲಪಾತ ಮತ್ತು ಕಪಿಲಧಾರ ಜಲಪಾತ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ನರ್ಮದಾ ನದಿಯ ದಡದ ಮೇಲೆ ಜಬಲ್ಪುರ ಎಂಬ ಪ್ರಮುಖ ನಗರವನ್ನ ನೋಡ್ತೀವಿ. ಅಲ್ಲಿಂದ ನದಿ ಮುಂದೆ ಹೋಗಿ ಮಧ್ಯಪ್ರದೇಶದಲ್ಲಿ ನರ್ಮದಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಬಾರ್ಗಿ ಜಲಾಶಯ ಅಥವಾ ರಾಣಿ ಅವಂತಸಾಗರ್ ಜಲಾಶಯ ಎಂದು ಕರೆಯಲಾಗುತ್ತೆ. ಅಲ್ಲಿಂದ ನರ್ಮದಾ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ನರ್ಮದಾ ನದಿಯ ಎಡದಂಡೆಗೆ ಒಂದು ಉಪನದಿ ಬಂದು ಸೇರುತ್ತೆ. ಆ ಉಪನದಿ ತಾವಾ ನದಿ. ಈ ತಾವಾ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ತಾವಾ ಜಲಾಶಯ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ನರ್ಮದಾ ನದಿಯ ದಡದ ಮೇಲೆ ಹೋಶಂಗಾಬಾದ್ ಅನ್ನ ನೋಡ್ತೀವಿ. ಈ ಹೋಶಂಗಾಬಾದ್ಗೆ ನರ್ಮದಾ ನಗರ ಎಂದು ಮರುನಾಮಕರಣ ಮಾಡಲಾಗಿದೆ. ಅಲ್ಲಿಂದ ನರ್ಮದಾ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಪ್ರಮುಖವಾಗಿ 3 ಜಲಾಶಯವನ್ನು ನಿರ್ಮಿಸಲಾಗಿದೆ. ಇಂದಿರಾ ಜಲಾಶಯ, ಮಹೇಶ್ವರ್ ಜಲಾಶಯ ಮತ್ತು ಓಂಕಾರೇಶ್ವರ್ ಜಲಾಶಯ.
ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ನರ್ಮದಾ ನದಿಯ ಬಲದಂಡೆಗೆ ಮೂರು ಉಪನದಿಗಳು ಬಂದು ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಕೋಲಾರ್ ನದಿ, ಈ ನದಿಗೆ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ಕೋಲಾರ್ ಜಲಾಶಯ. ಇನ್ನೊಂದು ಮಾನ್ ನದಿ, ಇದಕ್ಕೂ ಕೂಡ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ಮಾನ್ ಜಲಾಶಯ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಮತ್ತೊಂದು ಉಪನದಿ ಬಂದು ಸೇರುತ್ತೆ, ಅದು ಹಾತ್ನಿ ನದಿ. ಈ ಹಾತ್ನಿ ನದಿಗೂ ಒಂದು ಜಲಾಶಯವನ್ನು ನಿರ್ಮಿಸಲಾಗಿದೆ. ಆ ಜಲಾಶಯ ಬಾಬೋಡ್ ಜಲಾಶಯ. ಅಲ್ಲಿಂದ ನದಿ ಮುಂದೆ ಹೋಗಿ ಗುಜರಾತ್ ರಾಜ್ಯವನ್ನ ಪ್ರವೇಶ ಮಾಡುತ್ತೆ. ಗುಜರಾತ್ ರಾಜ್ಯದಲ್ಲಿ ನರ್ಮದಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಸರ್ದಾರ್ ಸರೋವರ ಜಲಾಶಯ ಅಥವಾ ಸರ್ದಾರ್ ಸರೋವರ ಅಣೆಕಟ್ಟು. ಈ ಜಲಾಶಯ ಗುಜರಾತ್ನ ಕೆವಾಡಿಯಾ ಗ್ರಾಮದಲ್ಲಿ ಕಂಡುಬರ್ತಕ್ಕಂಥದ್ದು. ಈ ಜಲಾಶಯ ಆದ್ಮೇಲೆ ನರ್ಮದಾ ನದಿಯ ದಡದ ಮೇಲೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಏಕತಾ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿದೆ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಹೋಗಿ ಗಲ್ಫ್ ಆಫ್ ಕಂಬಾತ್ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಇದಿಷ್ಟು ನರ್ಮದಾ ನದಿ ಬಗ್ಗೆ ನೋಡಿದ್ವಿ. ಇನ್ನು ನರ್ಮದಾ ನದಿಗೆ ಇರ್ತಕ್ಕಂತಹ ಜಲಾಶಯ ಓಂಕಾರೇಶ್ವರ ಜಲಾಶಯ ಏನಿದೆ ಅಲ್ವಾ, ಇಲ್ಲಿ ಭಾರತದ ಅತಿ ದೊಡ್ಡ ತೇಲುವ ಸೌರ ವಿದ್ಯುತ್ ಸ್ಥಾವರ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ನೋಡ್ತೀವಿ. ಇನ್ನು ನರ್ಮದಾ ನದಿಯ ಉಪನದಿಯಾಗಿರ್ತಕ್ಕಂತಹ ಕೋಲಾರ್ ನದಿ, ಈ ನದಿಗಿರ್ತಕ್ಕಂತಹ ಕೋಲಾರ್ ಜಲಾಶಯ ಏನಿದೆ ಅಲ್ವಾ, ಈ ಜಲಾಶಯದ ಹಿಂದಿರ್ತಕ್ಕಂತಹ ನೀರನ್ನ ಭೂಪಾಲ್ ನಗರಕ್ಕೆ ಪೂರೈಕೆ ಮಾಡಲಾಗುತ್ತದೆ. ನರ್ಮದಾ ನದಿಯ ಇನ್ನೊಂದು ಉಪನದಿಯಾಗಿರ್ತಕ್ಕಂತಹ ಹಾತ್ನಿ ನದಿ ಏನಿದೆ ಅಲ್ವಾ, ಈ ನದಿಗಿರ್ತಕ್ಕಂತಹ ಬಾಬೂರ್ ಜಲಾಶಯ ಏನಿದೆ ಅಲ್ವಾ, ಈ ಜಲಾಶಯವನ್ನ ಆಜಾದ್ ಚಂದ್ರಶೇಖರ್ ಜಲಾಶಯ ಎಂದು ಕರೆಯಲಾಗುತ್ತದೆ. ಇದಿಷ್ಟು ನರ್ಮದಾ ನದಿ ಬಗ್ಗೆ ನೋಡಿದ್ವಿ. ಇನ್ನು ಕೊನೆಯದಾಗಿ ತಾಪಿ ನದಿ. ತಾಪಿ ನದಿ ಮಹಾರಾಷ್ಟ್ರದ ಮುಲ್ತಾನ್ ಕೆರೆ ಎಂಬ ಸ್ಥಳದಲ್ಲಿ ಉಗಮವಾಗ್ತಕ್ಕಂಥ ನದಿ. ಈ ತಾಪಿ ನದಿ ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಮತ್ತು ಗುಜರಾತ್ನಲ್ಲಿ ಹರಿತಕ್ಕಂಥದ್ದು. ತಾಪಿ ನದಿ ಸಾತ್ಪುರ್ ಬೆಟ್ಟದ ಹತ್ತಿರ ಕಂಡುಬರ್ತಕ್ಕಂಥ ನದಿಯಾಗಿದೆ. ತಾಪಿ ನದಿ ಗುಜರಾತ್ ರಾಜ್ಯವನ್ನ ಪ್ರವೇಶ ಮಾಡಿದ್ಮೇಲೆ ಎರಡು ಉಪನದಿಗಳು ಬಂದು ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಒಂದು ವಾಗೋರ್ ನದಿ, ಇನ್ನೊಂದು ಪೂರ್ಣ ನದಿ. ಈ ವಾಗೋರ್ ನದಿ ಏನಿದೆ ಅಲ್ವಾ, ಇದು ಮಹಾರಾಷ್ಟ್ರದ ಸಲೀಂ ಅಲಿ ಕೆರೆ ಅಥವಾ ಸಲೀಂ ಅಲಿ ಸರೋವರದಲ್ಲಿ ಉಗಮವಾಗ್ತಕ್ಕಂಥ ನದಿ. ಈ ವಾಗೋರ್ ನದಿ ಅಜಂತ ಬೆಟ್ಟಗಳ ಹತ್ತಿರದಲ್ಲಿ ಕಂಡುಬರ್ತಕ್ಕಂಥದ್ದಾಗಿದೆ. ವಾಗೋರ್ ನದಿ ಮಹಾರಾಷ್ಟ್ರದಲ್ಲಿ ಹರಿದು ಗುಜರಾತ್ ರಾಜ್ಯದಲ್ಲಿ ಪ್ರವೇಶ ಮಾಡಿದ್ಮೇಲೆ ತಾಪಿ ನದಿಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಮತ್ತೊಂದು ಪೂರ್ಣ ನದಿ. ಪೂರ್ಣ ನದಿ ಮಹಾರಾಷ್ಟ್ರದ ಎಲ್ಲೋರದ ಬೆಟ್ಟಗಳಲ್ಲಿ ಕಂಡುಬರ್ತಕ್ಕಂಥದ್ದು ಅಥವಾ ಎಲ್ಲೋರದ ಬೆಟ್ಟಗಳಲ್ಲಿ ಉಗಮವಾಗ್ತಕ್ಕಂಥ ನದಿಯಾಗಿದೆ. ಪೂರ್ಣ ನದಿ ಕೂಡ ಮಹಾರಾಷ್ಟ್ರದಲ್ಲಿ ಹರಿದು ಗುಜರಾತ್ ರಾಜ್ಯಕ್ಕೆ ಪ್ರವೇಶ ಮಾಡಿದ್ಮೇಲೆ ತಾಪಿ ನದಿಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಈ ಎರಡು ಉಪನದಿಗಳು ಸೇರಿದಾದ್ಮೇಲೆ ತಾಪಿ ನದಿಗೆ ಗುಜರಾತ್ ರಾಜ್ಯದಲ್ಲಿ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಉಕಾಯಿ ಜಲಾಶಯ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ತಾಪಿ ನದಿಯ ದಡದ ಮೇಲೆ ಸೂರತ್ ಎಂಬ ಪ್ರಮುಖ ನಗರವನ್ನ ನೋಡ್ತೀವಿ. ಅದಾದಾದ್ಮೇಲೆ ತಾಪಿ ನದಿ ಮುಂದೆ ಹೋಗಿ ಗಲ್ಫ್ ಆಫ್ ಕಂಬಾತ್ ಸೇರ್ತಕ್ಕಂಥದ್ದನ್ನ ನೋಡಿದ್ವಿ. ಇದಿಷ್ಟು ತಾಪಿ ನದಿ ಬಗ್ಗೆ ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ನಾವು ಭಾರತದ ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂತಹ ಲೂನಿ ನದಿ, ಶಬರಮತಿ ನದಿ, Mahi ನದಿ, ನರ್ಮದಾ ನದಿ ಮತ್ತು ತಾಪಿ ನದಿ ಬಗ್ಗೆ ನೋಡಿದ್ವಿ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.